ಓಂ ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀ ಮಹಾದೇವಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ವೃಷಭ ರಾಶಿಯವರ ಡಿಸೆಂಬರ್ ಮಾಸದ ಭವಿಷ್ಯ. ಖಂಡಿತ ವೃಷಭ ರಾಶಿಯವರು ಈ ಒಂದು ಮಾರ್ಗಶಿರ ಪ್ರಾರಂಭವಾಗಿದೆ ಆಲ್ರೆಡಿ. ಈ ಮಾರ್ಗಶಿರ ಮಾಸ ಈ ಡಿಸೆಂಬರ್ ತಿಂಗಳಲ್ಲಿ ಯಾರು ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಲಕ್ಷ್ಮಿಯ ಆರಾಧನೆಯನ್ನು ಮಾಡ್ತಾರೋ ಸಂಕಷ್ಟಗಳಿಂದ ಮುಕ್ತರಾಗ್ತಕ್ಕಂಥದ್ದು ಇರ್ತದೆ. ಖಂಡಿತವಾಗಿ ಇದು ಬಹಳ ಮುಖ್ಯವಾಗಿ ಮಾಡಿ. ನಿಮಗೆ ಮಾರ್ಗಶಿರ ಮಾಸದ ಲಕ್ಷ್ಮಿಯ ಪೂಜೆ ಬಹಳ ಮುಖ್ಯವಾಗಿರ್ತಕ್ಕಂಥ ಹಣಕಾಸಿನ ವೃದ್ಧಿಯನ್ನು ತಂದುಕೊಡ್ತದೆ. ಎಕ್ಸ್ಪೆಷಲಿ ಶುಕ್ರನ ತತ್ವವಿರೋದ್ರಿಂದ ಯಾರು ಈ ಒಂದು ವ್ರತಾಚರಣೆಯನ್ನು ಮಾಡ್ತಾರೋ, ನಿಮಗೆ ವ್ರತಾಚರಣೆ ಎಲ್ಲ ಬುಕ್ ಸಿಗ್ತದೆ, ತಗೊಂಡು ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಗುರುವಾರಗಳೊಂದು ಮಾಡ್ತಕ್ಕಂಥದ್ದು ಖಂಡಿತವಾಗಿ ನಿಮಗೆ ಈ ಅಮಾವಾಸ್ಯೆ ಪ್ರಾರಂಭವಾಗಿರೋದ್ರಿಂದ ಇಂದಿನ ಅಮಾವಾಸ್ಯೆ ಗುರುವಾರದಿಂದ ಮುಂದಿನ ಅಮಾವಾಸ್ಯೆ ಗುರುವಾರದವರೆಗೂ ಮಾಡ್ತಕ್ಕಂಥದ್ದು ಮಾಡಿ. ನಿಮಗೆ ಲಕ್ಷ್ಮಿಯ ಕಟಾಕ್ಷ ಲಭ್ಯವಾಗುತ್ತೆ, ಸಮಸ್ಯೆಯ ಪ್ರಮಾಣ ಕಡಿಮೆ ಆಗುತ್ತೆ, ಕುಟುಂಬದಲ್ಲಿ ನೆಮ್ಮದಿ ಸಿಗ್ತದೆ. ಖಂಡಿತ ಮಾಡಿ, ಮರಿಬೇಡಿ. ಈ ಮಾರ್ಗಶಿರ ಮಾಸ ವಿಶೇಷವಾಗಿ ದುರ್ಗಾ ಲಕ್ಷ್ಮಿಯ ಆರಾಧನೆಯಿಂದ ಕಂಕಣ ಭಾಗ್ಯದ ಲಭ್ಯತೆ ಕೂಡ ವೃಷಭ ರಾಶಿಯವರಿಗೆ ಲಭ್ಯತೆ ಆಗ್ತದೆ. ಯಾರು ವೃಷಭ ರಾಶಿಯಲ್ಲಿದ್ದೀರೋ ನೋಡಿ, ಈ ಮಾಸದ ಭವಿಷ್ಯವನ್ನು ನೋಡಿದ್ರೆ ಏನು ಫಲಗಳನ್ನು ಫಲಾನುಫಲಗಳಾಗ್ತದೆ, ಏನಾದರೂ ಶುಭವಾಗ್ತದಾ, ಏನಾದರೂ ಸಮಸ್ಯೆಯಿಂದ ಪಾರಾಗ್ತಕ್ಕಂಥದ್ದು ಇದೆಯಾ, ಹೇಗೆ? ಖಂಡಿತವಾಗಿ ವೃಷಭ ರಾಶಿಯವರಿಗೆ ಇದು ಒಂದು ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ಕಾಲ. ಒಂದು ನಾನು ಟ್ಯಾಗ್ಲೈನ್ ಕೊಡೋದಾದರೆ, ನೀವು ಅತಿಯಾದಂಥ ವ್ಯಾಮೋಹವನ್ನು ತಪ್ಪಿಸಿ. ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ಈ ತಿಂಗಳ ತತ್ವ. ವ್ಯಾಮೋಹದಿಂದ ಸ್ವಲ್ಪ ಸಮಸ್ಯೆಗಳನ್ನು ಇಡುತ್ತೆ. ನೋಡಿ, ಗುರು ಕೂಡ ಈ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಎರಡರ ಸ್ಥಾನ ಧನಸ್ಥಾನಕ್ಕೆ ಬಂದು ವಕ್ರನಾಗ್ತಾ ಇದ್ದಾರೆ. ಹಣಕಾಸು ವಹಿವಾಟುಗಳು ನಿಧಾನವಾಗ್ತದೆ, ಬಿಟ್ಟರೆ ತೊಂದರೆ ಆಗೋದಿಲ್ಲ. ಯಾಕೆಂದರೆ ಗುರು ಎರಡರ ಸ್ಥಾನದಲ್ಲಿ ವಕ್ರನಾಗಿದ್ದಾನೆ. ಇಲ್ಲಿ ಏಳರ ಸ್ಥಾನ ಶುಕ್ರ ಅಸ್ತಂಗತನಾಗಿದ್ದಾನೆ. ಬುಧನೊಟ್ಟಿಗಿರೋದ್ರಿಂದ ನೋಡಿ, ಲಕ್ಷ್ಮೀ ಯೋಗದ ಪರಿಣಾಮವಾಗಿ, ಬುಧಾದಿತ್ಯ ಯೋಗದ ಪರಿಣಾಮವಾಗಿ ವ್ಯಾಪಾರ ವಹಿವಾಟುಗಳು ಕೂಡ ಚೆನ್ನಾಗಿ ನಡೀತದೆ. ಬಿಸ್ನೆಸ್ಸಲ್ಲಿ ಮೇಲುಗೈಯನ್ನು ಸಾಧಿಸ್ತಕ್ಕಂಥದ್ದು ಇರ್ತದೆ. ಮದುವೆ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಶುಭ ಆಗ್ತಕ್ಕಂಥದ್ದು ಕೂಡ ಇರುತ್ತೆ.
ಗ್ರಹ ಸ್ಥಿತಿಗಳು ನಾವು ನೋಡಿದಾಗ ಚತುರ್ಥ ಭಾವ ಕೇತು ಸ್ಥಿತವಾಗಿರ್ತಕ್ಕಂಥದ್ದಿದೆ. ಹಾಗೆ ಸಪ್ತಮ ಭಾವದಲ್ಲಿ ಶುಕ್ರ, ಸೂರ್ಯ, ಬುಧರಿದ್ದಾರೆ. ಕುಜ ಸಹಿತವಾಗಿ ಬದಲಾವಣೆಯನ್ನು ತಗೊಳುತ್ತೆ. ಏಳನೇ ತಾರೀಕು ಆ ಧನುರಾಶಿಗೆ ಪ್ರವೇಶವನ್ನು ಮಾಡುತ್ತೆ. ಆದರೆ ಏಳು ಎಂಟು ಇಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಯಾವ ಶಾಂತಿ ಮಾಡ್ಕೋಬೇಕು ಅದನ್ನು ನೋಡ್ಕೋಬೇಕು. ಇಲ್ಲಿ ರಾಹು ದಶಮ ಸ್ಥಾನ, ಹಾಗೆ ಏಕಾದಶ ಭಾವದಲ್ಲಿ ಶನಿ ವಕ್ರ ತ್ಯಾಗವನ್ನು ಮಾಡಿ ಲಾಭ ಕೊಡಕ್ಕೆ ಯೋಗಾಧಿಪತಿ ನಿಂತಿದ್ದಾನೆ. ವೃಷಭ ರಾಶಿಯವರು ಈ ಒಂದು ಮಾಸದಲ್ಲಿ ನಿಮ್ಮ ಮನೋಕಾಮನೆಗಳನ್ನು ಈಡೇರಿಸ್ತಕ್ಕಂಥದ್ದು ಸಾತ್ವಿಕವಾಗಿದ್ದಾಗ, ಅಹಮ್ಮನ್ನು ಬಿಟ್ಟಾಗ ಇರ್ತದೆ ಖಂಡಿತ. ನೋಡಿ, ರಾಶಿ ಅಧಿಪತಿ ಶುಕ್ರ ಬುಧನೊಟ್ಟಿಗೆ ಧನಾಧಿಪತಿಯೊಟ್ಟಿಗಿದ್ದಾನೆ. ಶುಕ್ರ ಬುಧ ಲಕ್ಷ್ಮೀ ಯೋಗ ಅಂದರೆ ಈ ಒಂದು ಲಕ್ಷ್ಮೀ ನಾರಾಯಣ ಯೋಗವನ್ನು ಪರಿಣಾಮವನ್ನು ಕೊಡ್ತದೆ. ಬುದ್ಧಿಶಕ್ತಿಯಿಂದ ಖಂಡಿತವಾಗಿ ನಾವು ಗೆಲ್ತೀರಿ, ಅದರಲ್ಲಿ ಡೌಟೇ ಬೇಡ. ಎಕ್ಸಲೆಂಟ್ ಆಗ್ತದೆ. ಸ್ಥಾನ ಯೂಶಲಿ ನಿಮಗೆ ಸರಿಯಾದಂಥ ಸ್ಥಾನವಿಲ್ಲದಿದ್ದರೂ ಸಹಿತ, ಬಟ್ ಯೋಗಗಳಿದ್ದಾಗ ನಿಮಗೆ ಖಂಡಿತವಾಗಿ ಶುಭವಾಗ್ತದೆ. ಸಪ್ತಮ ಸ್ಥಾನ ಅಸ್ತಂಗತನಾಗಿರೋದ್ರಿಂದ ಮಾರ್ಗಶಿರ ಮಾಸದ ಲಕ್ಷ್ಮಿಯ ಪೂಜೆ ಶುಕ್ರ ಆಕ್ಟಿವೇಟ್ ಆಗ್ತದೆ. ನಿಮ್ಮ ಕಾಮನೆಗಳು ಈಡೇರ್ತಕ್ಕಂಥದ್ದು ಇರ್ತದೆ. ಸಿಂಪಲ್ ನೆಗೆಟಿವ್ ಟ್ರೆಂಡ್ಸ್ ಬಿಟ್ಟುಬಿಡಿ, ನೆಗೆಟಿವ್ ಟ್ರೆಂಡ್ಸ್ ನಿಮಗೆ ಪರಿಹಾರಗಳನ್ನು ತಿಳಿಸ್ತೀನಿ. ಗುರುವಿನ ಒಂದು ಆಶೀರ್ವಾದ ಎರಡರ ಸ್ಥಾನದಲ್ಲಿರೋದ್ರಿಂದ ಗುರುವಿನ ಆಶೀರ್ವಾದ ನಿಮ್ಮ ಮೇಲೆ ಇರ್ತದೆ. ಹಣಕಾಸು ನಿಧಾನವಾಗಬಹುದು, ಆದರೆ ನಿಧಾನವಾದರೂ ಸಹಿತ ಪ್ರಧಾನವಾಗ್ತಕ್ಕಂಥದ್ದು ಇರ್ತದೆ. ಇನ್ನು ಈ ವೃಷಭ ರಾಶಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿ ವರ್ಗದವರಿಗೆ ಯಾರು ಈ ಆಫ್ಟರ್ ಪಿ ಯು ಸಿ ಆಗಿರ್ತಕ್ಕಂಥವ್ರು, ಇವರಿಗೆಲ್ಲ ಸಹಿತವಾಗಿ ಹೊಸದಾಗಿ ಏನಾದರೂ ಕಲಿಬೇಕು ಅಂತಕ್ಕಂಥ ಮನೋಭಾವತೆ ಬರ್ತದೆ. ಭೂಮಿಯ ಮೇಲೆ ವಿಚಾರಗಳು, ಧಾರೆಗಳು ಬರ್ತದೆ. ಈ ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ ಹೊಸ ಹೊಸ ಐಡಿಯಾಗಳು, ನಾಲೆಡ್ಜ್ಗಳು ಬರ್ತಕ್ಕಂಥದ್ದು ಇರ್ತದೆ. ಖಂಡಿತವಾಗಿ ಇವೆಲ್ಲ ಕೂಡ ವೃಷಭ ರಾಶಿಯವರು ವ್ಯವಸಾಯ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೂ ಸಹಿತವಾಗಿ ಹೊಸ ಹೊಸ ಒಂದು ತಂತ್ರಜ್ಞಾನವನ್ನು ಬಳಸಿ ಮಾಡ್ತಕ್ಕಂಥ ಕೆಲಸದಲ್ಲಿ ಯಶಸ್ಸು ಸಿಗ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡ್ಬೋದು. ಶನಿ ಹನ್ನೊಂದರ ಭಾವ ಲಾಭ ಕೊಡಕ್ಕೆ ಶನಿ ಇದ್ದಾನೆ, ವಕ್ರತ್ಯಾಗವನ್ನು ಮಾಡಿದ್ದಾನೆ. ಇಲ್ಲಿ ವೃಷಭ ರಾಶಿಯವ್ರಿಗೆ ನೋಡೋದಾದರೆ ನೋಡಿ, ಒಂಬತ್ತು ಮತ್ತು ಹತ್ತರ ಅಧಿಪತಿ ಹನ್ನೊಂದರ ಸ್ಥಾನದಲ್ಲಿ ಸುಗಮವಾಗಿರ್ತಕ್ಕಂಥ ಕೆಲಸ ಕಾರ್ಯಗಳು ನಡೀತದೆ ಶನಿಯ ಪರಮಾತ್ಮನಿಂದ. ಕೇವಲ ಆ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಕುಜನ ಶಾಂತಿಯನ್ನು ಮಾಡಿಕೊಳ್ಳಿ. ಇಲ್ಲಿ ಬಹಳ ಮುಖ್ಯವಾಗಿ ಸುಬ್ರಹ್ಮಣ್ಯನ ಆರಾಧನೆ, ಆಂಜನೇಯನ ದೇವಸ್ಥಾನವನ್ನು ಭೇಟಿ, ಅಲ್ಲಿ ಹೋಗಿ ಕೆಂಪು ಕಲ್ಸಕ್ಕರೆಯನ್ನು ಹಂಚ್ತಕ್ಕಂಥದ್ದು, ಇವೆಲ್ಲ ಸಹಿತವಾಗಿ ನಿಮಗೆ ಶುಭವನ್ನು ಕೊಡುತ್ತೆ. ಅದರಲ್ಲೂ ವಿಶೇಷವಾಗಿ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಈ ಒಂದು ಮಾಸದಲ್ಲಿ ನೀವೇನಾದರೂ ಆಂಜನೇಯನನ್ನು ಪೂಜೆ ಮಾಡಿದ್ದೆ ಆದಲ್ಲಿ ಅದು ಯಾವ ರೀತಿಯಾಗಿ ಕನಗಲೆ ಪುಷ್ಪದಿಂದ ಪೂಜೆಯನ್ನು ಮಾಡಿ ಆಂಜನೇಯಗೆ, ಖಂಡಿತವಾಗಿ ನಿಮ್ಮ ಕುಜದೋಷದ ನಿವಾರಣೆ ಕೂಡ ಸಿಗ್ತಕ್ಕಂಥದ್ದು ಇರ್ತದೆ. ಅಷ್ಟಮಸ್ಥಾನ ಕುಜನಿದ್ದಾನೆ, ಅಸ್ತಂಗತನಾದರೂ ಸಹಿತವಾಗಿ ಪ್ರಬಲವಾಗಿರ್ತಕ್ಕಂಥ ನೋಡಿ ಏಳು ಎಂಟು ಹನ್ನೆರಡರ ಫಲಗಳನ್ನು ಕುಜ ಕೊಡೋದ್ರಿಂದ ಸ್ವಲ್ಪ ಜಾಗರೂಕತೆ ಇರಬೇಕು. ಏನಾದರೂ ನಿಮ್ಮ ಜಾತಕದಲ್ಲಿ ಕುಜ ದಶ ನಡೀತಾ ಇದೆ, ಕುಜ ಭುಕ್ತಿ ಇದೆ ಎಂದಾಗ ಸ್ವಲ್ಪ ಮಟ್ಟಿಗೆ ಅವಮಾನಗಳಾಗ್ಬೋದು, ಪೆಟ್ಟಾಗ್ಬೋದು. ಇವೆಲ್ಲ ಕುಜಶಾಂತಿಯನ್ನು ಮಾಡ್ಕೊಳ್ಳೋದು ಮರಿಬೇಡಿ. ಸಾಧ್ಯವಾದರೆ ಶಿವಶಿವ ಸುಬ್ರಹ್ಮಣ್ಯ, ಹರಹರ ಸುಬ್ರಹ್ಮಣ್ಯ ಮಂತ್ರಗಳನ್ನು ರಾತ್ರಿಯ ಸಂಧ್ಯಾ ಸಮಯದಲ್ಲಿ ದಕ್ಷಿಣಾಭಿಮುಖವಾಗಿ ಕೂತು ಪಠನೆಯನ್ನು ಮಾಡೋದು ಮರಿಬೇಡಿ. ಇದು ನಿಮಗೆ ಕುಜಶಾಂತಿ ಆಗ್ತದೆ. ಇಲ್ಲಾಂದರೆ ಸರ್ತಾತ್ ಸ್ವಲ್ಪ ಮಟ್ಟಿಗೆ ಕಾಂಬಿನೇಷನ್ ನಿಮಗೆ ಅವಮರ್ಯಾದೆಗಳನ್ನು ತರಬಹುದು, ಎದುರು ಪಾರ್ಟಿಯಿಂದ ಸಮಸ್ಯೆಗಳು ತರಬಹುದು. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಕುಜನಿಗೋಸ್ಕರ. ಕುಜ ದಶಾಭುಕ್ತಿಗಳಲ್ಲಿದ್ದಾಗ, ಅಂತರ ಭುಕ್ತಿಗಳಲ್ಲ ಅಥವಾ ಪ್ರತ್ಯಂತರ ಭುಕ್ತಿಗಳಲ್ಲಿ ಬಂದಾಗ ಆ ದಿನ ಮಾತ್ರ ಸ್ವಲ್ಪ ಸರಿಯಾಗಿ ನೋಡ್ಕೊಳ್ಳಿ. ಆದರೂ ಕೂಡ ಕುಜಶಾಂತಿ ಮನದ್ ಮರಿಬೇಡಿ. ವೃಷಭ ರಾಶಿಯವರಿಗೆ ವ್ಯಾಪಾರ ವಹಿವಾಟು ಹಣಕಾಸಿನ ವಿಚಾರದಲ್ಲಿ ಖಂಡಿತವಾಗಿ ಶುಭವಾಗ್ತದೆ. ಲಾಭದ ವಿಚಾರದಲ್ಲಿ ಶನಿ ಇದ್ದಾನೆ, ದೀರ್ಘವಾಗಿರ್ತಕ್ಕಂಥ ಲಾಭವನ್ನು ಕೊಡುತ್ತೆ. ರಾಹು ಹತ್ತರ ಸ್ಥಾನದಲ್ಲಿರೋದ್ರಿಂದ ಹೆಸರು, ಕೀರ್ತಿ, ಪ್ರತಿಷ್ಠೆ, ಲಭ್ಯತೆ, ಒಳ್ಳೆ ಟ್ರೆಮೆಂಡಸ್ ಆಗಿರ್ತಕ್ಕಂಥ ಲಾಭವನ್ನು ಕೂಡ ರಾಹು ಕೊಡ್ತಕ್ಕಂಥಿರುತ್ತೆ. ಧನಾಧಿಪತಿ ಜೊತೆ ಶುಕ್ರನಿರೋದ್ರಿಂದ ನಿಮಗೂ ಕೂಡ ಲಾಭದ ಪ್ರಾಪ್ತಿ, ಬಿಸ್ನೆಸ್ಸು, ಆಗ ಕಂಕಣ ಭಾಗ್ಯದ ಲಭ್ಯತೆ, ಆ ಒಂದು ವಾರ್ತೆಗಳು ಶುಭ ಕಾರ್ಯಗಳಾಗ್ತಕ್ಕಂಥದ್ದಿರುತ್ತೆ. ಇನ್ನು ಚೈಲ್ಡ್ ಬರ್ತ್ ಹೋಗ್ತಕ್ಕಂಥವ್ರು ಸ್ವಲ್ಪ ಜಾತಕವನ್ನು ಪರಿಶೀಲನೆಯನ್ನು ಮಾಡಿಕೊಂಡು ಚೈಲ್ಡ್ ಬರ್ತ್ಗೆ ಹೋಗ್ತಕ್ಕಂಥದ್ದು, ಅಥವಾ ಏನಾದರೂ I V ಎಫ್ಗೆ ಹೋಗ್ಬೇಕಾ, I V ಎಫ್ಗೆ ಹೋಗ್ತಕ್ಕಂಥದ್ದು, ಇದನ್ನು ಜಾತಕವನ್ನು ನೋಡ್ಕೊಳ್ಳಿ. ಯಾಕೆಂದರೆ ಗುರು ವಕ್ರನಾಗಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಆ ಅಡೆತಡೆಗಳು ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಅದು ಅಕಸ್ಮಾತ್ ಏನಾದರೂ ನಾನು ಹೇಳ್ದಾಗೆ ನೀವೇನಾದರೂ ಚೈಲ್ಡ್ ಬರ್ತ್ I V ಎಫ್ಗೆ ಹೋಗಬೇಕು, ಅಲ್ಲಿ ಕುಜ ಇದ್ದಾಗ ಕುಜ ಶಾಂತಿಯನ್ನು ಮಾಡ್ಕೊಳ್ಳೋದು ಮರಿಬೇಡಿ. ಯಾಕೆಂದರೆ ಸ್ವಲ್ಪ ಅಬಾರ್ಟ್ ಆಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣವಾಗ್ತದೆ. ವೃಷಭ ರಾಶಿಯವ್ರಿಗೆ ಭಾಳ ವಿಶೇಷವಾಗಿರ್ತಕ್ಕಂಥದ್ದು ಅತಿಯಾದಂಥ ಲಾಭಗಳು ಬೇಕು, ನಮಗೆ ಚೆನ್ನಾಗಿ ವ್ಯಾಪಾರ ವಹಿವಾಟುಗಳಿಗೂ ಚೆನ್ನಾಗಿ ನಡಿಬೇಕು ಅಂದರೆ ಶನಿಯ ಆರಾಧನೆಯನ್ನು ಮಾಡ್ಕೊಳ್ಳಿ. ಅರ್ಥಾತ್ ಶಿವನ ಆರಾಧನೆ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಖಂಡಿತವಾಗಿ ಸೋಮವಾರಗಳಂದು ಶಿವನ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಹಾಗೆ ಸಾಧ್ಯವಾದರೆ ಈ ಒಂದು ಮಾಸ ನಿಮಗೆ ಶುಭವನ್ನು ತರಲಿಕ್ಕೋಸ್ಕರ ಮಾರ್ಗಶಿರ ಮಾಸದ ಲಕ್ಷ್ಮಿಯ ಪೂಜೆ ಜೊತೆ ಈ ಒಂದು ಕಾರ್ಯಗಳನ್ನು ಮಾಡ್ತಾ ಬಂದಾಗ ಖಂಡಿತವಾಗಿ ವೃಷಭ ರಾಶಿಯವರಿಗೆ ಯೋಗದ ಫಲ ಉಂಟಾಗ್ತಕ್ಕಂಥದ್ದಿರುತ್ತೆ, ಬಡತನ ನಿರ್ಮೂಲವಾಗ್ತಕ್ಕಂಥದ್ದಿರ್ತದೆ, ನಿಮ್ಮ ಕ ಮನೋಕಾಮನೆಗಳು ಈಡೇರ್ತದೆ. ಖಂಡಿತವಾಗಿ ನೋಡಿ, ಶುಕ್ರ ಸಪ್ತಮ ಸ್ಥಾನ ಅಸ್ತಂಗತ, ನಾನು ಈಗಲೇ ಹೇಳ್ತಾ ಇದ್ದೇನೆ, ವೃಷಭ ರಾಶಿಯವರು ಏನಾದರೂ ನನಗೆಲ್ಲ ಗೊತ್ತು, ಎಲ್ಲ ಬರ್ತದೆ, ಎಲ್ಲ ಬಿಸ್ನೆಸ್ಸಲ್ಲಿ ಗೊತ್ತು ಅಂತಕ್ಕಂಥ ಒಂದು ಒಂದು ನಿಮ್ಮ ಅಸಡ್ಡೆತನ, ಒಂದು ನಿಮ್ಮ ಈ ಏನೋ ಎಕ್ಸ್ಟ್ರಾ ಒಂದು ಓವರ್ ಕಾನ್ಫಿಡೆಂಟು ನಿಮ್ಮನ್ನು ಹಾಳು ಮಾಡುತ್ತೆ. ಬಟ್ ಇವೆಲ್ಲವನ್ನು ನೀವು ತಿಳ್ಕೊಂಡು ಸರಿಯಾಗಿ ಮಾರ್ಗದರ್ಶನವನ್ನು ತಗೊಂಡ್ರೆ ವೃಷಭ ರಾಶಿಯವರಿಗೆ ಅದ್ಭುತವಾಗಿರ್ತಕ್ಕಂಥ ಮಾಸವಾಗ್ತದೆ.
ವಿದ್ಯಾರ್ಥಿ ವರ್ಗದವರಾಗಿರ್ಬೋದು, ಬಿಸ್ನೆಸ್ ವರ್ಗದವರಾಗಿರ್ಬೋದು, ಯಾವುದೇ ಒಂದು ವರ್ಗದವರಿಗೆ ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯವಾಗ್ತದೆ. ಹಾಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ, ನಿಮಗೆ ಏನಾದರೂ ನಿಮ್ಮ ಜಾತಕದ ಪರಿಶೀಲನೆ ಬೇಕಾದಲ್ಲಿ ನಮ್ಮ ಕೆಳಗಿನ ನಂಬರ್ಗೆ ಡಯಲ್ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಳಿ. ಖಂಡಿತವಾಗಿ ನಿಮಗೆ ಸುಲಲಿತವಾಗಿರ್ತಕ್ಕಂಥ ಒಂದು ಭವಿಷ್ಯವನ್ನು ನಾವು ಕೊಡಲಿಕ್ಕೆ ತಯಾರಿದ್ದೀವಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.